ಹಲೋ ಸ್ನೇಹಿತರೆ, good afternoon, welcome back to our channel. ನಾನು ನಿಮ್ಮ ಪ್ರೀತಿ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತು ಮಧ್ಯಾಹ್ನದ ನಂತರ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಾಗಲಿಲ್ಲ, ಕಾರಣ ಇಷ್ಟೇ, ಬೆಂಗಳೂರಿಂದ ಮೈದ್ನ ಬಂದಿದ್ದರು. ಸೊ 6:30ಗೇನೋ ಬಂದಿದ್ದರು, ಅವ್ರ ಊರಿಗೆ ಕೂಡ ಹೋಗಬೇಕಿತ್ತು ಅಂತ ಹೇಳ್ಬಿಟ್ಟು ತುಂಬಾ ಅವಸರ ಆಗುತ್ತೆ ವೀಡಿಯೋ ಮಾಡ್ತಾ ನಿಂತ್ಕೊಂಡ್ರೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿದೆ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟು ರೊಟ್ಟಿ ವೆಜಿಟೇಬಲ್ದು ಕರಿ ಥರ ಮಾಡಿದೆ. ಬ್ಯಾಟಿಂಗ್ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿಂದ ನಮ್ಮ ಮನೆಯವ್ರದ್ದು ಕೂಡ ಒಂದೆರಡು ಟ್ರಿಪ್ ಇತ್ತಂತೆ, ಮುಗಿಸ್ಕೊಂಡು ಬಂದು ಅವರು ಹೋದರು. ಮೈದ್ನ ಬಂದುಬಿಟ್ಟು ಬೈಕ್ ತೊಗೊಂಡೋದ್ರು, ನಮ್ಮ ಮನೆಯವರು ಸ್ಕೂಟಿ ತೊಗೊಂಡೋದ್ರು. ಹೋಗೋ ಚಾನ್ಸ್ ಇರಲಿಲ್ಲ ನಮ್ಮ ಮನೆಯವ್ರದ್ದು, ಬಟ್ ಕೆಲಸ ಇರಲಿಲ್ಲ, ಒಂದೆರಡು ಟ್ರಿಪ್ ಇತ್ತಂತೆ, ಅದನ್ನು ಮುಗಿಸ್ಕೊಂಡು ಬಂದು ಅವರು ಕೂಡ ಹೋದರು. ಅವ್ರ ಜೊತೆ ಮಗನೂ ಕೂಡ ಹೋಗಿದ್ದಾನೆ. ಸೊ ಇವಾಗ ಮನೇಲಿ ನಾನು ಒಬ್ಬಳೇ ಇರೋದು. ಸೊ ಹಾಗಾಗಿ ಇವಾಗ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಏನಕ್ಕೆ ಬಂದಿದ್ದಾನೆ ಮೈದ್ನ ಅಂತ ಅಂದರೆ, ನಮ್ಮದು ಅಡಿಕೆ ತೋಟ ಎರಡು ಹತ್ರ ಇದೆ ಸ್ನೇಹಿತರೆ. ಒಂದು ಜಮೀನಲ್ಲಿ ನೀರು ಪರವಾಗಿಲ್ಲ, ಎಲ್ಲ ಅಡಿಕೆ ಗಿಡಗಳು ಚೆನ್ನಾಗಿದೆ. ಬಟ್ ಮನೆ ಹತ್ರ ಇರೋ ಅಡಿಕೆ ತೋಟಕ್ಕೆ ನೀರು ಸಫಿಷಿಯೆಂಟಾಗಿ ನಮ್ಗೆ ಆಗ್ತಾ ಇಲ್ಲ. ಒಂದೇ ಒಂದು ಬೋರ್ ಇರೋದು, ಅದು ಕೂಡ 1 ಇಂಚೋ 1.5 ಇಂಚೋ ನೀರು ಬೀಳುತ್ತೆ ಅಷ್ಟೇ. ಅದು ಎಲ್ಲ ಗಿಡಕ್ಕೂ ಸಾಕಾಗ್ತಾ ಇಲ್ಲ. ಹಾಗಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಇನ್ನೊಂದು ಬೋರ್ ಹೊಡೆಸಿದ್ರು, ಬಟ್ ಅದಕ್ಕೆ ಮೋಟ್ರು ಕೂರಿಸಿರ್ಲಿಲ್ಲ. ಬಟ್ ಇವಾಗ ಏನೋ ಒಂದು ವ್ಯವಸ್ಥೆ ಮಾಡಬೇಕು, ಒಟ್ಟು ಎಲ್ಲ ಗಿಡಗಳಿಗೂ ನೀರಾಗೋ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು. ಯಾಕೆಂದರೆ ಇವಾಗ ಬಿಸಿಲು ಹೇಗಿದೆ ನೋಡ್ತೀರಲ್ವ, ಸೊ ಈ ಬಿಸಿಲಿಗೆ ಗಿಡಗಳೆಲ್ಲ ಒಣಗಿ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಹೋಗಿದ್ದಾರೆ. ನಮ್ಮ ಮನೆಯವ್ರ ಕಷ್ಟ ಯಾಕೆ ಕೇಳ್ತೀರಾ, 2 ಡೇಸಿಗೆ ಒಮ್ಮೆ ಹೋಗ್ತಾರೆ, ಕೆಲಸ ಇದೆ ಅಂದ ತಕ್ಷಣ ವಾಪಸ್ ಬರ್ತಾರೆ. ಬೆಳಗ್ಗೆ ಒಂದೆರಡು ಟ್ರಿಪ್ ಏನೋ ಮುಗಿಸ್ಕೊಂಡು ಹೋಗ್ತಾರೆ, ಹತ್ತತ್ರ ಇಲ್ಲೇ ಲೋಕಲ್ ಟ್ರಿಪ್ಗಳಿದ್ದ ಅಂದರೆ ದಾವಣಗೆರೆಯಲ್ಲಿರೋ ಟ್ರಿಪ್ಗಳನ್ನ ಮುಗಿಸ್ತಾರೆ, ಹೋಗ್ತಾರೆ, ಮತ್ತೆ ನೈಟ್ ವಾಪಸ್ ಬರ್ತಾರೆ. ಇದ್ರ ಮಧ್ಯೆ ಎಕ್ಸ್ಟ್ರಾ ಬೇರೆ ಕೆಲಸ ಆಗಿದೆ ಸ್ನೇಹಿತರೆ. ಅಂದರೆ ರೀಸೆಂಟಾಗಿ ನಾನೊಂದು ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ, ಅಡಿಕೆ ತೋಟಕ್ಕೆ ಸುಣ್ಣ ಹಚ್ಚೋಕೆ ಹೋಗಿದ್ವಿ ನಾವು. ಆ ವ್ಲಾಗ್ನ ನಾನು ಶೇರ್ ಮಾಡಿದ್ದೆ ಸ್ನೇಹಿತರೆ. ನಮ್ಮ ಮನೆಯವರು ಡ್ರಿಪ್ಪಿಂಗ್ ಮಾಡ್ತಾಯಿದ್ರು, ಅಂದರೆ ಪೈಪಿಗೆ ಡ್ರಿಪ್ಪಿಂಗ್ ಮಾಡ್ತಾಯಿದ್ರು. ಅದಕ್ಕೆ ಒಂದು ಥ್ರೆಡ್ ಥರ ಹಾಕಿದ್ರು ನಮ್ಮ ಮನೆಯವರು, ನೀರೆಲ್ಲ ಗಿಡಕ್ಕೂ ಸಫಿಷಿಯೆಂಟ್ ಆಗಲಿ, ಹನಿ ಹನಿಯಾಗಿ ನೀರು ಬೀಳಿ ಎಲ್ಲ ಗಿಡಕ್ಕೂ ಆಗೋ ಥರ ಅಂತ ಹೇಳ್ಬಿಟ್ಟು ಒಂದು ಥ್ರೆಡ್ನ ಕೂರಿಸ್ತಾ ಇದ್ರು. ಆ ಥ್ರೆಡ್ಡಿಂದ ಪಾಪ ಅವ್ರಿಗೆ ಎರಡು ಬೆರಳು ಕೂಡ ಗಾಯ ಆಗಿತ್ತು. ಅಷ್ಟೊಂದು ರಫ್ ಆಗಿತ್ತು ಅದು. ಅಂದರೆ ಅದು ಪೈಪಿಗೆ ಕೂರಿಸೋದು, ಡ್ರಿಪ್ ಪೈಪಿಗೆ ಕೂರಿಸೋ ಆ ಥ್ರೆಡ್ಡಿಂಗು ಅಷ್ಟೊಂದು ಹಾರ್ಡ್ ಆಗಿತ್ತು ಅಂತ ಹೇಳ್ಬಿಟ್ಟು ಅವ್ರಿಗೆ ಗಾಯ ಬೇರೆ ಆಗಿತ್ತು. ಅದಿವಾಗ ಏನಾಗಿದೆ ಸಮಸ್ಯೆ ಅಂತಂದರೆ, ಅದಿವಾಗ ಎಲ್ಲ ಗಿಡಕ್ಕೂ ಸಫಿಷಿಯೆಂಟಾಗಿ ನೀರು ಆಗ್ತಾಯಿಲ್ಲ. ಮುಂಚೆ ಹೇಗೆ ಡ್ರಿಪ್ ಪೈಪಿಗೆ ಒಂದು ವೈಯರ್ ಹಾಕಿದ್ರು, ಯಾವ ಥರ ಅಂತಂದರೆ ನಮಗೆ ಸೆಲೂನ್ ಹಾಕಿದಾಗ ಒಂದು ವೈಯರ್ ಹಾಕ್ತಾರೆ ನೋಡಿ, ಆ ಥರ ಪೈಪನ್ನು ಹಾಕಿದ್ರು. ಆ ಪೈಪಿಂದ ಎಲ್ಲ ಗಿಡಕ್ಕೂ ನೀರು ಸಫಿಷಿಯೆಂಟ್ ಆಗ್ತಾಯಿತ್ತು. ಬಟ್ ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಈ ಥರ ಥ್ರೆಡ್ಗಳನ್ನ ಕೂರ್ಸೋಕೆ ಹೋಗಿ ಅದು ಇವಾಗ ಎಲ್ಲ ಗಿಡಕ್ಕೂ ನೀರು ಆಗ್ತಿಲ್ಲ ಅಂತೇಳಿ ಇವಾಗ ಅಲ್ಲಿದ್ದು ಎಲ್ಲ ಕಿತ್ತು ಆ ಹೋಲ್ ಮಾಡಿರೋ ಕಡೆಗೆ ಗಮ್ ಅಂಟಿಸ್ಬೇಕು. ಅಮೆಝಾನಲ್ಲಿ ಒಂದು ಗಮ್ ತರಿಸ್ಕೊಂಡಿದ್ವಿ, ಪೈಪ್ ಗಮ್ ಅಂತ ಹೇಳ್ಬಿಟ್ಟು ಸಿಗುತ್ತೆ. ಅದನ್ನು ತರಿಸ್ಕೊಂಡು ಅದನ್ನ ಇಷ್ಟಿಷ್ಟೇ ಇಷ್ಟಿಷ್ಟೇ ಪೀಸ್ ಮಾಡಿ ಎಲ್ಲ ಕಡೆಗೂ ಅದು ಗಮ್ ಅಂಟಿಸಿ ಅಲ್ಲಿ ನೀರು ಬರೋದನ್ನು ಬಂದ್ ಮಾಡಿ ಇವಾಗ ಇನ್ನೊಂದು ಕಡೆ ಹೋಲ್ ಮಾಡಿ ಅದಕ್ಕೆ ಆ ಥರ ಪೈಪ್ಗಳನ್ನ ಕೂರಿಸ್ಬೇಕಂದ್ರೆ ಸೆಲೂನಿಗೆ ಏನು ಪೈಪ್ ಇರುತ್ತಲ್ವ, ಸೊ ಆ ಥರ ಪೈಪ್ ಹೊರಗಡೆ ಸಿಗುತ್ತೆ, ಡ್ರಿಪ್ಪಿಂಗಿಗೆ ಕೊಡಿ ಅಂದರೆ ಕೊಡ್ತಾರೆ. ಆ ಥರ ಪೈಪ್ನ ಇವಾಗ ಎಲ್ಲ ಕಡೆ ಕೂರಿಸ್ಬೇಕು. ಇವಾಗ ಅದೊಂದು ಕೆಲಸ. ಮೊನ್ನೆ ಹೋದಾಗ ಅದನ್ನೆಲ್ಲ ಕಿತ್ತೊಗೆದು ಅದಕ್ಕೆ ಗಮ್ ಹಾಕಿ ಬಂದಿದ್ದಾರೆ. ಇವಾಗ ನೆಕ್ಸ್ಟು ಈ ಕೆಲಸ ಬೇರೆ ಮಾಡಬೇಕು. ಪಾಪ ಟೈಮ್ ಸಿಕ್ಕಾಗ ಹೋಗ್ತಾರೆ, ವಾಪಸ್ ಬರ್ತಾರೆ.
ಇನ್ನು ನಾನು ಯಾಕೆ ಹೋಗಿಲ್ಲ ಅಂತಂದರೆ, ಮತ್ತೆ ಬಂದಾಗ ಹೋದಾಗ ಮಾಡಿದಾಗ ಇಲ್ಲೊಬ್ರು ಇರಲೇಬೇಕು ಸ್ನೇಹಿತರೆ. ಟಯರ್ಡ್ ಆಗಿರುತ್ತೆ, ಸಮ್ ಟೈಮ್ ಊಟನೇ ಮಾಡಲ್ಲ, ಅಲ್ಲಿಂದ ನೈಟ್ ಬರ್ತಾರೆ, ಊಟ ಮಾಡಲ್ಲ, ಹಾಗೇ ಮಲ್ಕೊಳ್ತಾರೆ. ಇಲ್ಲಿ ನನ್ನ ಅಡುಗೆ ಆ ಥರದ್ದೆಲ್ಲ ಅವ್ರಿಗೆ ಹೊತ್ತೊತ್ತಿಗೆ ಮಾಡಿ ಹಾಕೋಕ್ಕಾದ್ರೂ ನಾನು ಇಲ್ಲಿ ಇರಬೇಕು ಅಂತ ಇದ್ದೀನಿ. ಇವಾಗ ಅದ್ರದ್ದು ಅದೊಂದು ಕೆಲಸ ಬೇರೆ ಇದೆ. ಸೊ ಇವಾಗ ಸದ್ಯ ಮೋಟ್ರ್ ಇಳಿಸ್ಬಿಟ್ಟು ಎಲ್ಲ ಗಿಡಕ್ಕೂ ನೀರಾಗೋ ರೀತಿ ಮಾಡಬೇಕು, ಇಲ್ಲಾಂದರೆ ಎಲ್ಲ ಅಡಿಕೆ ಗಿಡಗಳು ಒಣಗೋಗುತ್ತೆ ಅನ್ನೋದು ನಮ್ಮ ಮನೆಯವ್ರೊಂದು ಟೆನ್ಷನ್ನು. ಸೊ ಹಾಗಾಗಿ ಊರಿಗೆ ಹೋಗಿದ್ದಾರೆ. ಹಾಗೆ ಸ್ನೇಹಿತರೆ, ಇನ್ನೊಂದು ವಿಷಯನ ನಾನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಈ ಒಂದು ನೋಟ್ನ ನೀವು ನೋಡಿ. ಸೊ ಏನಪ್ಪ 500 ನೋಟ್ ತೋರಿಸ್ತಿದ್ದಾಳೆ ಅಂತ ಅಂದ್ಕೊಳ್ತಿದ್ದಾರೆ ಸ್ನೇಹಿತರೆ, ಇದು ಲಕ್ಕಿ ನೋಟ್ ಅಂತೆ. ಈ ನೋಟ್ ನಮ್ಮ ಹತ್ರ ಇದ್ದರೆ ನಾವು ಕೋಟ್ಯಾಧಿಪತಿಗಳಾಗ್ಬಿಡ್ತೇವಂತೆ. ಸೊ ಹಾಗಾಗಿ ಈ ನೋಟ್ನ ನಾವು ಇಟ್ಕೊಂಡಿದ್ದೀವಿ. ಸೊ ಗೊತ್ತಿಲ್ಲ ಯಾವಾಗ ನಾವು ಕೋಟ್ಯಾಧಿಪತಿಗಳಾಗ್ತೀವಿ ಅಂತ ಹೇಳ್ಬಿಟ್ಟು. ಇದು ನಾವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಡಿರೋದಷ್ಟೇ. ಅಲ್ಲಿಂದ ಮತ್ತೆ ವಾಸ್ತವಕ್ಕೆ ಬರಬೇಕು. ಏನು ಹೇಗೆ ಏನೇನೋ ಹೇಳ್ತಿದ್ದಾಳೆ ಅಂತ ಅನ್ಕೋಬೇಡಿ. ಸ್ನೇಹಿತರೆ, ಇದು ನನ್ನ ಮನೆಯವ್ರು ಫೇಸ್ಬುಕ್ಕಲ್ಲೇನೋ ನೋಡಿದ್ರಂತೆ. ಸ್ಟಾರ್ಟಿಂಗ್ ಇದೇ ನೋಟ್ 500 ನೋಟೆ ಅಂತಲ್ಲ, ಬಟ್ ಯಾವುದೋ ಒಂದು ನೋಟಲ್ಲಿ ಸ್ಟಾರ್ಟಿಂಗ್ 456 ಅಥವಾ ಲಾಸ್ಟಲ್ಲಿ 456, ಇಲ್ಲ ಸ್ಟಾರ್ಟಿಂಗಲ್ಲಿ 786, ಇಲ್ಲ ಲಾಸ್ಟಲ್ಲಿ 786, ಈ ಥರ ಕಂಟಿನ್ಯೂ ನಂಬರ್ ಬಂದಿರೋ ನೋಟ್ ಏನಾದರೂ ಸಿಕ್ಕರೆ ಅದನ್ನು ಯಾರಿಗೂ ಕೊಡಬಾರ್ದಂತೆ. ಅದನ್ನು ನಾವು ಇಟ್ಕೊಂಡಾಗ ನಾವು ಕೋಟ್ಯಾಧಿಪತಿಗಳಾಗ್ತೇವಂತೆ ಅಂತ ಹೇಳ್ಬಿಟ್ಟು ಫೇಸ್ಬುಕ್ಕಲ್ಲಿ ಮತ್ತು ಯೂಟ್ಯೂಬಲ್ಲಿ ಎಲ್ಲ ಕಡೆನೂ ಈ ಒಂದು ಮಾಹಿತಿ ಇದೆ. ಬಟ್ ಇದು ಎಷ್ಟು ನಿಜಾನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ನಿಮಗೇನಾದರೂ ಇದ್ರ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನಗಂತೂ ಇದ್ರ ಬಗ್ಗೆ ಗೊತ್ತಿಲ್ಲ. ನನಗೆ ಒಂದು ಅನುಮಾನ ಆಯಿತು ನಮ್ಮ ಮನೆಯವ್ರ ಮೇಲೆ. ಯಾಕೆ ಅಂತಂದರೆ ಈ ಥರ ಮೂಢನಂಬಿಕೆಗಳನ್ನ ನಾನು ನಂಬ್ತೀನಿ. ಏನಾದ್ರು ಇರಲಿ, ಒಂದು ಕಲ್ಲಿಟ್ಟು ಅಲ್ಲಿ ದೇವರು ಅಂದರೆ ಕೈ ಮುಗಿದು ನಿಂತ್ಕೋತೀನಿ. ಬಟ್ ನಮ್ಮನೆಯವ್ರು ಹಾಗಲ್ಲ, ಯಾವುದೇ ಒಂದು ವಿಷಯ ಆಗಲಿ ಅಷ್ಟು ಈಸಿಯಾಗಿ ನಂಬೋ ಮನುಷ್ಯ ಅಲ್ಲ. ಬಟ್ ಈ ನೋಟು ನಿನ್ನೆ ಬ್ಯಾಂಕಿಂದ ದುಡ್ಡು ಡ್ರಾ ಮಾಡ್ಕೊಂಡು ಬಂದರು. ಆವಾಗ ಮೇಲ್ಗಡೆನೇ ಈ ನೋಟ್ ಇತ್ತು. ನಾನು ಕಿಚನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಪವಿ ಬಾರಿ ಇಲ್ಲಿ, ಪವಿ ಬಾರಿ ಇಲ್ಲಿ ಅಂತ ಕರೆದ್ರು. ಏನಕ್ಕೆ ಹೀಗೆ ಕೂಗ್ತಿದ್ದಾರೆ ಅಂತಂದರೆ 7862 7866 ಸಿಕ್ತು ಅಂತ ಹೇಳಿದರು. ಏನಾಯ್ತು ರೀ ಅಂತಂದೆ, ರೀ ಪವಿ 786 ಅಥವಾ 456 ಆ ಥರ ನಂಬರ್ ಇರೋ ನೋಟ್ ಏನಾದ್ರು ಸಿಕ್ಕರೆ ಯಾರಿಗೂ ಕೊಡಬಾರ್ದಂತೆ, ಇದರಿಂದ ಮುಂದೆ ನಾವು ಕೋಟ್ಯಾಧಿಪತಿಗಳಾಗ್ತೇವಂತೆ ಅಂತ ಹೇಳಿದರು. ಸ್ನೇಹಿತರೆ, ಕೇಳೋದಕ್ಕೆ ಸ್ವಲ್ಪ ತಮಾಷೆ ಅಂತ ಅನಿಸುತ್ತೆ, ಬಟ್ ಅವ್ರ ಮನಸ್ಸಿನ ಭಾವನೆ ಏನಿದೆಯೋ ಗೊತ್ತಿಲ್ಲ. ಸೊ ಹಾಗಾಗಿ ಈ ನೋಟ್ನ ಎತ್ತಿಡು ಅಂತ ಹೇಳಿದ್ದಾರೆ, ಎತ್ತಿಟ್ಟಿದ್ದೀನಿ. ಗೊತ್ತಿಲ್ಲ ಸ್ನೇಹಿತರೆ, ಇದರಿಂದ ನಿಜವಾಗ್ಲೂ ಲಕ್ಕಿ ಆಗೂ ಆಗ್ಬೋದು, ಏನಾಗುತ್ತೋ ಗೊತ್ತಿಲ್ಲ. ನಿಮಗೂ ಈ ರೀತಿ ಏನಾದರೂ ನೋಟ್ ಸಿಕ್ಕರೆ ಯಾರಿಗೂ ಕೊಡಬೇಡಿ, ಎತ್ತಿಟ್ಕೊಳ್ಳಿ, ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾವು ಕೂಡ ಎತ್ತಿಟ್ಕೊಂಡಿದ್ದೀವಿ, ನೋಡೋಣ ಮುಂದೆ ಹೇಗಿರುತ್ತೋ ಅಂತ ಹೇಳ್ಬಿಟ್ಟು. ಇದರಿಂದ ನಿಜವಾಗ್ಲೂ ಏನಾದರೂ ಒಳ್ಳೇದಾದರೆ ಖಂಡಿತ ಅದನ್ನು ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಾವು ಆ ನೋಟನ್ನು ಹುಡ್ಕೊಂಡು ಎಲ್ಲೂ ಹೋಗಬಾರ್ದು. ಅಂದರೆ ಇವಾಗ ಯಾರ್ದತ್ರ ಏನಾದರೂ ಇದೆಯಾ ಕೊಡಿ ಹಾಗೆಲ್ಲ ಕೇಳೋ ಹಾಗಿಲ್ವಂತೆ. ಸೊ ಅದರಿಂದ ಅದಾಗೆ ನಮಗೆ ಒಲ್ದು ಬಂದರೆ ಅದು ತುಂಬಾ ಲಕ್ಕಿ ಅಂತ ಹೇಳ್ತಾರೆ. ಸೊ ನಮಗೆ ಆ ನೋಟು ನಿನ್ನೆ ಒಲ್ದು ಬಂದಿದೆ.
ಹಾಗೆ ಸ್ನೇಹಿತರೆ, ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ನಾನು ಈವ್ನಿಂಗ್ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಈವ್ನಿಂಗ್ ನಾನು ಒಂದು ಇನ್ಸ್ಟೆಂಟಾಗಿ ಒಂದು ಎರಡು ಉಪ್ಪಿನಕಾಯಿಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಅಂದರೆ ರೈಸಿಗೆ ಸೈಡಿಗೆ ಏನಾದರೂ ಬೇಕೇ ಬೇಕಲ್ವ? ಸೊ ರೈಸಿಗೆ ಅಂತಲ್ಲ, ರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದೆರಡು ಉಪ್ಪಿನಕಾಯಿ. ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದೇನು ಇಲ್ಲ, ಇದೆಲ್ಲ ಮಸಾಲೆ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆಗೆಲ್ಲ ಉಪ್ಪಿನಕಾಯಿ ತಿಂದ್ಬಿಡ್ಬೋದು ನಾವು. ಒಂದೆರಡು ಸೌತೆಕಾಯಿ, ಒಂದೆರಡು ಕ್ಯಾರೆಟ್ ಮನೇಲಿದ್ದರೆ ಸಾಕು, ಈಸಿಯಾಗಿ ತುಂಬಾ ಬೇಗ ಮಾಡ್ಕೊಳ್ಳೋ ಅಂಥ ಉಪ್ಪಿನಕಾಯಿದು. ನಾನಿಲ್ಲಿ ಒಂದೆರಡು ಸೌತೆಕಾಯಿ ಮತ್ತು ಒಂದೆರಡು ಕ್ಯಾರೆಟ್ ಇತ್ತು, ಅದನ್ನು ಹಾಕಿಬಿಟ್ಟು ಉಪ್ಪಿನಕಾಯಿನ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ ಆಗಿರುತ್ತೆ. ಹಾಗೆ ಇದ್ರದ್ದು ಒಂದು ಫುಲ್ ಡೀಟೇಲ್ ವಿಡಿಯೋನ ನಾನು ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಒಂದು ಸಾರಿ ಚೆಕ್ ಮಾಡಿ. ಬೇಕಿದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಲಿಂಕ್ ಹಾಕಿರ್ತೀನಿ. ಹಾಗೆ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for the watching. Love you all.